ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಹರುಷಕ್ಕಿದೆ ದಾರಿ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ್. ಸಂವೇದನಾಶೀಲರೇ ಹಾಗೆ ಸಂಕಷ್ಟದಲ್ಲಿದ್ದವರ ಮಾತಿನ ಮೋಡಿಗೆ ಬಲಿಯಾಗಿ, ಇಲ್ಲವೇ ಅವರ ಕಣ್ಣೀರಿಗೆ ಕರಗಿ ಬೀದಿಯಲ್ಲಿರುವ ಮಾರಿಯನ್ನು ಮನೆಯಲ್ಲಿ ತಂದುಕೊಂಡು ನೋವನ್ನು ಅನುಭವಿಸುತ್ತಾರೆ. ತನ್ನ ತಾ ಸುಡುತ್ತ ಬೆಳಕು ಕೊಡುವ ದೀಪದಂತೆ ಮತ್ತೊಬ್ಬರ ಕಷ್ಟಕ್ಕೆ ನೆರವಾಗಲು ತಮಗೆ ಕಷ್ಟವಾದರೂ ಸಹಿಸಿಕೊಂಡು ಸಹಾಯಕ್ಕೆ ಮುಂದಾಗುತ್ತಾರೆ. ಕುಟುಕುವ ಗುಣದ ಕೊಂಡಿ ಚೇಳೊಂದು ಜಲದೊಳಗೆ ಬಿದ್ದು ನರಳುವುದನ್ನು ಕಂಡು ರಕ್ಷಿಸಲು ಹೊರಟ ಸಾಹಸಿಗ ಸುಜನರಿಗೆ ಕುಟುಕಿದ ನೋವು ಸಹಿಸುವ ಶಕ್ತಿ ನೀಡೋ ಶ್ರೀರವಿ ಎಂಬಂತೆ ಸಂತರೊಬ್ಬರು ನೀರಲ್ಲಿ ಬಿದ್ದ ಚೇಳನ್ನು ಸುರಕ್ಷಿತವಾಗಿ ದಡ ತಲುಪಿಸಬೇಕೆಂದು ಪ್ರಯತ್ನಿಸುತ್ತಿರುವಾಗ ಆ ಚೇಳು ಮುಟ್ಟಿದಾಗಲೊಮ್ಮೆ ಸಂತರನ್ನು ಕುಟುಕುತ್ತದೆ. ಕುಟುಕುವ ಗುಣ ಚೇಳಿನದಾಗಿದೆ. ಅದು ಕುಟುಕದೆಯೇ ಬಿಟ್ಟೀತೆ? ಚೇಳು ಕುಟುಕುವುದರಿಂದ ನೋವಾಗುತ್ತದೆ ಎಂದು ಗೊತ್ತಿದ್ದರೂ ಪ್ರಸ್ತುತ ಸಂದರ್ಭದಲ್ಲಿ ಅದನ್ನು ಮುಟ್ಟುವ ಸಾಹಸ ಮಾಡದೆ ದಡಕ್ಕೆ ತಲುಪಿಸದಿದ್ದರೆ ಅನ್ಯಾಯವಾಗಿ ಸತ್ತು ಹೋಗುತ್ತದೆ. ಈ ರೀತಿಯಲ್ಲಿ ಕುಟುಕುವ ಜನರಿಗೆ ಸಹಾಯ ಮಾಡುವ ಸಂದರ್ಭದಲ್ಲಾಗುವ ನೋವನ್ನು ಸಹಿಸಿಕೊಳ್ಳುವ ಶಕ್ತಿ ಹಾಗೂ ತಾಳ್ಮೆಯೊಂದಿದ್ದರೆ ಒಂದು ಜೀವವನ್ನು ಉಳಿಸಿದೆನೆಂಬ ಸಂತೃಪ್ತಿ ಸಿಗಬಹುದಲ್ಲವೇ? ಕೆಲವೊಮ್ಮೆ ಭಾವುಕತೆಯಿಂದ ಕೈಗೊಂಡ ನಿರ್ಧಾರಗಳು ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬುವಂತೆ ಮಾಡುತ್ತದೆ. ಈ ಅತಿಯಾದ ನಂಬಿಕೆ ಹಾಗೂ ಒಳ್ಳೆಯತನವೇ ಇಂದಿನ ಕಾಲಘಟ್ಟದಲ್ಲಿ ಇಲ್ಲದ ಸಂಕಷ್ಟಗಳಿಗೆ ದಾರಿ ಮಾಡಿಕೊಡುತ್ತದೆ. ಆದರೆ ಒಂದಂತೂ ಸತ್ಯ, ಆಸ್ಪತ್ರೆಯಲ್ಲಿ ನರಳಾಡುವ ರೋಗಿಗೆ ಆರೋಗ್ಯದ ಮಹತ್ವ, ಜೈಲಿನಲ್ಲಿರುವ ವ್ಯಕ್ತಿಗೆ ಸ್ವಾತಂತ್ರ್ಯದ ಮಹತ್ವ ಎಷ್ಟೆಂಬುದು ಗೊತ್ತಾಗುವಂತೆ ನಾವು ಮೋಹಿಸುವ ವಸ್ತುವಿನಿಂದ ಅಪಾಯ ಉಂಟಾಗುವ ಸುಳಿವು ಸಿಕ್ಕಾಗ ಅದರಿಂದ ದೂರಾಗುವ ಜಾಣ್ಮೆಯನ್ನು ತೋರಿ ಜೀವನದಲ್ಲಿ ವಸ್ತು ವ್ಯಾಮೋಹಕ್ಕಿಂತ ನೆಮ್ಮದಿಯೇ ಹೆಚ್ಚು ಎಂಬ ಮಹತ್ವ ಅರಿವಾಗುತ್ತದಲ್ಲವೇ? ಜೀವನದಲ್ಲಿ ಎಷ್ಟೇ ಸಂಕಷ್ಟಗಳು ಬಂದರೂ ಆದದ್ದೆಲ್ಲ ಒಳ್ಳೆಯದೇ ಆಗುತ್ತದೆಂಬ ನಂಬಿಕೆಯಿಂದ ಇರುವ ಭಾಗ್ಯವ ನೆನೆದು ಬಾರದೆಂಬುದನ್ನು ಬಿಡು, ಹರುಷಕ್ಕಿದೆ ದಾರಿ ಎಂಬಂತೆ ನಮಗಿಂತಲೂ ಭಾಗ್ಯದಲ್ಲಿ ಬಡವರೆನಿಸಿಕೊಂಡವರನ್ನು ಕಂಡು ಇರುವ ಭಾಗ್ಯದಲ್ಲಿಯೇ ಸುಖ, ಶಾಂತಿ ಹಾಗೂ ಸಮಾಧಾನದಿಂದ ಈ ಜೀವನ ಯಾತ್ರೆಯ ಪಯಣ ಮುಂದುವರಿಸಿದರೆ ಒಳಿತಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ್. ಎಲ್ಲರಿಗೂ ನಮಸ್ಕಾರಗಳು.